ಇಲ್ಲಿ ಕೊಟ್ಟಿರುವ ಆಕೃತಿಯಲ್ಲಿ ತ್ರಿಭುಜಗಳ ಸಂಖ್ಯೆ ಇನ್ನೊಂದು ವಿಧ. ಬಹಳಷ್ಟು ಥರ ವಿಧಗಳನ್ನ N M M S G ಮ್ಯಾಟಲ್ಲಿ ಕೇಳ್ತಾರೆ. ನಾವು ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಧಗಳನ್ನು ನಾನು ಇಲ್ಲಿ ಪರಿಚಯ ಮಾಡ್ಕೊಡ್ತೀನಿ. ಇಲ್ಲಿ ಕೊಟ್ಟಿರುವ ಆಕೃತಿಯಲ್ಲಿ ತ್ರಿಭುಜಗಳೆಷ್ಟು? ನಾವು ಸಾಮಾನ್ಯವಾಗಿ ನೋಡೋದೇನಪ್ಪ ಅಂದರೆ, ಸಾಮಾನ್ಯ ತ್ರಿಭುಜಗಳು ನಮಗೆ ಏನು ಕಣ್ಣಿಗೆ ಕಾಣುತ್ತೆ ಅಂತಂದರೆ, ಕಣ್ಣಿಗೆ ಕಾಣ ನಾಲ್ಕು ತ್ರಿಭುಜಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇಷ್ಟು ಮಾತ್ರ ಮಾಡ್ತೀವಿ. ಆದರೆ ಅದು ಹಂಗೆ ಮಾಡಂಗಿಲ್ಲ. ಆ್ಯಕ್ಚುಲಿ ಮಾಡಬೇಕಾಗಿರೋದೇನು, ನನಗೆ ಒಂದು ವಿಚಾರ ಗೊತ್ತಿರ್ಬೇಕು. ಯಾವುದೇ ಒಂದು ಚೌಕ ಅಥವಾ ಆಯತವನ್ನು ಎರಡು ಕರ್ಣಗಳು ಈ ರೀತಿ ಛೇದಿಸಿದ್ರೆ ಎಷ್ಟು ತ್ರಿಭುಜಗಳು ಕಣ್ಣಿಗೆ ಕಾಣಂತೆ ನಾಲ್ಕಿರ್ತವೆ, ಆದರೆ ಅಲ್ಲಿ ಒಟ್ಟು ಎಂಟು ತ್ರಿಭುಜಗಳು ಉಂಟಾಗಿರ್ತವೆ. ಇದೊಂದು ವಿಚಾರನ ಕನ್ಫರ್ಮ್ ಮಾಡ್ಕೊಳ್ಳಿ, ಬರೆದಿಟ್ಕೊಂಡ್ಬಿಡ್ಬೇಕು. ಒಟ್ಟು ನೀವೇನು ಎರಡು ಕರ್ಣಗಳು ಹಿಂಗೆ ಛೇದಿಸಿದವೆ ಅಂತಂದರೆ, ನಾವು ಇಂಗ್ಲೀಷ್ನಾಗೆ ಡಯಾಗನಲ್ಸ್ ಅಂತ ಕರಿತೀವಲ್ವ, ಅವೆರಡು ಹಿಂಗೆ ಇಂಟರ್ಸೆಕ್ಟ್ ಆಗಿದ್ದಾವೆ ಅಂತಂದರೆ ಅಲ್ಲಿ ನೋಡೋದಕ್ಕೆ ಮಾತ್ರ ನಾಲ್ಕು ಕಂಡಿರ್ತವೆ, ಬಟ್ ಒಟ್ಟು ತ್ರಿಭುಜಗಳು ಎಷ್ಟಿರ್ತವೆ ಅಂದರೆ ಎಂಟು ತ್ರಿಭುಜಗಳಿರ್ತವೆ. ಹಾಗಾಗಿ ನಾನು ಇಲ್ಲಿ ಬಹಳ ಸಿಂಪಲ್, ಇಲ್ಲಿ ಎರಡು ಆಯತಾಕೃತಿಗಳು ಕಾಣ್ತಿದ್ದಾವೆ. ಅಂದ್ರೆ ಇಲ್ಲಿ ಆಯತಾಕೃತಿಗಳಲ್ಲಿ ಎರಡು ಕರ್ಣಗಳು ಎರಡು ತಗೋ ಛೇದಿಸಿರೋದು ನೋಡಿದ್ದೀರ. ಹಾಗಾದ್ರೆ ಇಲ್ಲಿ ಎಷ್ಟಿರ್ತಾವಪ್ಪ? ಎಂಟು. ನಂತರ ಇನ್ನೆಷ್ಟಿರ್ತವೆ? ಎಂಟು. ಅಷ್ಟಕ್ಕೆ ಅದೇ ಆನ್ಸರ್ ಅಲ್ಲ, ಇನ್ನೆರಡು ತ್ರಿಭುಜಗಳು ನಮಗೆ ಸಿಗ್ತವೆ. ಯಾವಪ್ಪ ಅಂತಂದ್ರೆ ಇವೆರಡೂ ಆಯತಗಳನ್ನು ಸೇರಿಸಿ ಉಂಟಾಗಿರೋದು ನೋಡಿ, ಇದೊಂದು ಅಲ್ಲಿಗೆ, ನೆಕ್ಸ್ಟು ಇದೊಂದು, ಅಲ್ಲಿಗೆ ಎಂಟು ಪ್ಲಸ್ ಎಂಟು ಪ್ಲಸ್ ಎರಡು. ಹಾಗಾದ್ರೆ ಈ ಆಕೃತಿಯಲ್ಲಿ ಉಂಟಾಗಿರ್ತಕ್ಕಂಥ ಒಟ್ಟು ತ್ರಿಭುಜಗಳ ಸಂಖ್ಯೆ ಹದಿನೆಂಟು.
ಹದಿನೆಂಟು.
ವೆರಿ ಗುಡ್, ಗೊತ್ತಾಯ್ತಲ್ವಾ? ನೀವು ಈ ಥರದ ಏನಾರ ಜಿಮೇಟಲ್ಲಿ ಬಂದರೆ ಸುಲಭವಾಗಿ ಬಿಡಿಸ್ತಕ್ಕಂಥ ಒಂದು ವಿಧಿ. ಓಕೆನಾ? ಓಕೆ, ಮುಂದಿನದು. ಡಿಯರ್ ಸ್ಟೂಡೆಂಟ್ಸ್, ಆಗಲೇ ತ್ರಿಭುಜಗಳನ್ನು ಎಣಿಸೋದು ಬೇ ಒಂದು ಒಂದು ಚಿತ್ರವನ್ನು ಬಿಡಿಸಿದ್ದು ಅದು ಅದೇ ಬೇರೆ, ಇದೇ ಬೇರೆ. ಇದು ಇನ್ನೊಂದು ರೀತಿ. ಈ ರೀತಿ ಕೊಟ್ಟಾಗ ಈ ಆಕೃತಿಯಲ್ಲಿ ತ್ರಿಭುಜಗಳನ್ನು ಎಷ್ಟು ಅಂತ ಎಣಿಸೋದು. ಇದು ಅದಕ್ಕೆ ಹೋಲ್ಸ್ಕೊಂಡ್ರೆ ಇದು ತುಂಬ ಈಸಿ. ಹೇಗೆ ಅಂತಂದರೆ ತ್ರಿಭುಜಗಳಿಗೆ ನಂಬರ್ ಕೊಡಬೇಕು, ಒಂದು ಎರಡು ಮೂರು ನಾಲ್ಕು. ಇವಿಷ್ಟಕ್ಕೆ ಅಲ್ಲ, ಇನ್ನು ಮತ್ತೆ ಮೇಲೆ ಇನ್ನೊಂದು ಈ ರೀತಿ ಸರಳ ರೇಖೆಯನ್ನು ಎಳೆದ್ಬಿಟ್ಟು ಅಲ್ಲಿ ತಿರ್ಗಾ ಮತ್ತೆ ತ್ರಿಭುಜಗಳು ಉಂಟಾಗಿದ್ದಾವೆ. ಹಾಗಾಗಿ ನಾವೇನು ಮಾಡಬೇಕು, ಮತ್ತೆ ಅಲ್ಲೇ ನಂಬರ್ ಕೊಡಬೇಕು, ಒಂದು ಎರಡು ಮೂರು ಈ ರೀತಿ ಕೊಟ್ಟು ಇವನ್ನೆಲ್ಲನೂ ಕೂಡೋದು, ಒನ್ ಟೂ ತ್ರೀ ಫೋರ್, ಸರಿನಾ? ತಿರ್ಗಾ ಮತ್ತೆ ಅದನ್ನು ಒನ್ ಟೂ ತ್ರೀ ಅಷ್ಟನ್ನು ಆ್ಯಡ್ ಮಾಡೋದು. ಅಷ್ಟನ್ನು ಆ್ಯಡ್ ಮಾಡಿದರೆ ನಿನಗೆ ಒಟ್ಟು ತ್ರಿಭುಜಗಳು ಎಷ್ಟು ಅಂತ ಸಿಕ್ಕೋಗುತ್ತೆ. ನೋಡೋಣ, ಒಂದು ಎರಡು ಮೂರು ಮೂರು ಆರು ನಾಲ್ಕು ಹತ್ತು ಹನ್ನೊಂದು ಎರಡು ಹದಿಮೂರು ಮೂರು ಹದಿನಾರು. ಸುಲಭ ಇದೆಯಾ? ಇದು ಕಂಪೇರಿಟಿವ್ಲಿ ಅದಕ್ಕೆ ಹೋಲ್ಸ್ಕೊಂಡ್ರೆ ಸುಲಭವಾದ ಒಂದು ಚಿತ್ರ. ಓಕೆನಾ? ತ್ರಿಭುಜಗಳ ಸಂಖ್ಯೆಯನ್ನು ನಾವು ಸುಲಭವಾಗಿ ಕಂಡುಹಿಡಿಬೋದು. ಓಕೆ.